ಎರಡು ದಿನಕ್ಕೆ ಮೊದಲು ಮಾಹಿತಿ ಕೊಡ್ತಾರೆ.
ನನಗೆ ಕೊಟ್ಟಿಲ್ಲಪ್ಪ, ನಿಮ್ಗೆ ಕೊಡೋದು ನಾನು. ಇವ್ರಿಗೆ ಹೇಳಿ ಅವ್ರಿಗೆ. ಎಲ್ಲಿಗೆ ಹೇಳಿದ್ರೆ ಅಂತ ಹೇಳಿದ್ರೆ ಇಲ್ಲ, ನೀವು ಹೇಳಿದಿರಾ? ಗೊತ್ತಿಲ್ಲ.
ರಾತ್ರಿ ಹತ್ತು ಗಂಟೆ ಒಂದು ಫೋನ್ ಕಾಲ್ ಕಾಲ್ ಮಾಡಿದ್ರು, ಈ ಥರ ಸಭೆ ಇದೆ ಬರಬೇಕು ಅಂತ ಹೇಳ್ಬಿಟ್ಟು. ನಮ್ಗೆ ಯಾವ ಮೆಸೇಜ್ ಇಲ್ಲ ಯಾರಿಗೂ. ಇದೇನ ಏನಾಗಿದೆ ಅಂದರೆ ಅಂಬೇಡ್ಕರ್ ಜಯಂತಿ ಅಂತ ಕಾಟಾಚಾರ ಜಯಂತಿ ಆಗ್ಬಿಟ್ಟಿದೆ. ಇರ್ರೆಸ್ಪಾನ್ಸ್ ಆಫೀಸರ್ಸ್ ಏನಕ್ಕೆ ಬೇಕು ನಮಗೆ?
ನಾನು ಹೇಳಿಲ್ಲಪ್ಪ ನಿಮ್ಗೆ.
ಅಂಬೇಡ್ಕರ್ ಜಯಂತಿ ವಿಚಾರವಾಗಿ ಈ ಥರ ಮಾಡ್ತಾ ಇದ್ದಾರೆ, ಇನ್ನೇನು ಮಾಡ್ಬೇಕು ನಾವು?
ನಿಮ್ಮ ಜವಾಬ್ದಾರಿ ಇರಬೇಕು. ನನ್ನ ಹತ್ರ ಡೇಟ್ ತಗೋಬೇಕು, ಸಭೆ ಕರಿಬೇಕು. ನೀವು ನೀವು ಡೇಟ್ ತಗೊಂಡಿಲ್ಲ ಏನು ಆಗ್ತದೆ? ಕಡೆಗೆ ನೀವು ಮಾಡಲಿಲ್ಲ ಅಂತೇಳಿ ನಾನು ವಾಲಂಟಿಯರ್ ಎಬ್ರಿಗೆ ಹೇಳಿದೆ. ಈಗ ಅದೆಲ್ಲ ಸಹಜವಾಗಿ ಬಂದ ಅಂಬೇಡ್ಕರ್ ಜಯಂತಿಗೆ ಮೊದಲಿಂದ ಮತ್ತು ಪದ್ಧತಿ ಏನು ಅಂದರೆ, ಒಂದು ಇಪ್ಪತ್ತು ದಿವಸ ಒಂದು ತಿಂಗಳು ಮೊದಲೇ ತಹಶೀಲ್ದಾರ್ ಬಂದು ಚರ್ಚೆ ಮಾಡಿ ನನ್ನ ಹತ್ರ, ಸರ್ ಯಾವ ಡೇಟ್ ಕೊಡಬೇಕು, ಇದು ಇಂಪಾರ್ಟೆಂಟ್ ಜಯಂತಿ ಏನು ಗೊತ್ತಾಗುತ್ತೆ?
ಏನೂ ಮಾಡಿಲ್ಲ, ಯಾರಿಗೂ ಇಂಟಿಮೇಷನ್ ಇಲ್ಲ.
ಎಲ್ಲಪ್ಪ ಕೊಡಪ್ಪ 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 ಅಲ್ಲಪ್ಪ ಕೊಡಪ್ಪ
ತಾಲೂಕು ಆಡಳಿತ ಏನು ಅಲ್ಲ, ಜವಾಬ್ದಾರಿಯಿಂದ ಏನ್ ಮಾಡಿದ್ದೀರಾ ನೀವು? ನನ್ಗೆ ಹೇಳಿದ್ದೀರಾ?
ಕೊಡಪ್ಪ ಅದೇನು ಮಾಡಿ ಕೊಡಪ್ಪ.
ಅಲ್ಲ, ನಿಧಾನಕ್ಕೆ ಏನ್ ಮಾತಾಡಿ, ಏನ್ ಮಾತಾಡೋದು ನಿಧಾನಕ್ಕೆ? ನನ್ಗೆ ಹೇಳಿದ್ರ ನೀವು? ಅವ್ರಿಗೆ ಹೇಳಿ ನಾನು. ಹಾ, ಏನ್ ಮಾತಾಡೋದು ನಿಧಾನಕ್ಕೆ? ಏನೋ ನಾನು ಮಾತಾಡೋದು, ನೀನು ಕರೆಕ್ಟ್ ರಾಜಕೀಯ ಮಾಡ್ತಿದ್ರ ನೀವು? ನೀನು ಯಾಕೆ ಮಾತಾಡಿಲ್ಲ ನನಗೆ? ನನ್ಗೆ ಯಾಕೆ ಹೇಳಿಲ್ಲ ನೀವು? ನನ್ಗೆ ಯಾಕೆ ಹೇಳಿಲ್ಲ ನೀವು?
ನೀವು ನೀವು ಉದ್ದೇಶಪೂರ್ವಕವಾಗಿ ಹಿಂಗೆ ಗಲಾಟೆ ಮಾಡಿಸ್ತಾ
ನಾ ಉದ್ದೇಶ ಪಡುವಾಗಲ್ಲ ನಾನು ಹೇಳ್ಬೇಕು. ವಿಶ್ವ ವೆಂಕಟೇಶ್ವರ ಯಾವಾಗ ಹೇಳಿದ್
ನೋಡಪ್ಪ, ಗಲಾಟೆ ಒಂದು ಏನು ಒಂದು ನಿಮಿಷ ಈಗ
ನನ್ಗೆ ಗೊತ್ತಾಗುತ್ತೆ ನಾನು ಹೇಳೋದಕ್ಕೆ.
ಅವ್ರಿಗೆಲ್ಲ ಬಂದು ತುಂಬ
ಅವ್ರು ಆದ್ರೆ ಎಲ್ಲರಿಗೂ ಅದಕ್ಕೆ ಕೇಳ್ತಾರೆ. ನಾನು ಎಲ್ಲರಿಗೂ ಹೇಳ್ಬೇಕಂತ ಕೇಳ್ತಾ ಇರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯೊಬ್ಬರು ತಿಳ್ಕೊಬೇಕಂತ ನಾನು ಹೇಳ್ತಾ ಇರೋದು ನಿಮ್ಗೆ.
ಏನ್ ಮಾಡೋದು?
ತುಂಬ ವಿಜೃಂಭಣೆಯಿಂದ ಮಾಡಬೇಕಂತಾನೆ ನಾವು ಮಾಡ್ತಾ ಇರೋದು.
ಏ ರೇ ತಹಸೀಲ್ದಾರ್ರೆ, ಏ ಒಂದೇ ನಿಮಿಷ ಮಾತಾಡ್ಬೋದು.
ಎಲ್ಲಿ ವಿಜೃಂಭಣೆ ಮಾಡುತ್ತೆ ಹಿಂಗ?
ರೇ ತಹಸೀಲ್ದಾರ್ರೆ, ನೀವು ಬಂದು ಅವ್ರು ಚರ್ಚೆ ಮಾಡ್ಬೇಕಾಗಿತ್ತು. ನೀವು ಬಂದು ಲೆಟ್ಸ್ ಕೇಳ್ರಿ.
ಸರ್, ನಾನು ನಮ್ಮ ಹತ್ರ ಎರಡು ಸಲ ಬಂದೆ, ತಾವು
ಎಲ್ಲಿ ಎಲ್ಲಿ ಯಾ ಎಲ್ಲೋಗಿದ್ದೆ ಊರು ಬಿಟ್ಟು ನಾನು?
ಸಿಗ್ಲಿಲ್ಲ ತಾವು.
ಯಾಕೆ ನಾ ಇಲ್ಲವಲ್ಲ ಬೋರಲ್ಲಿ? ಒಂದು ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ಇರಪ್ಪ,
ಅವ್ರಿಗೆ ಅವ್ರಿಗೆ ಹೇಳಿದ್ದೆ ನಾನು, ಎಲ್ಲ ಜೊತೆಲಿ ಹೋಗೋಣ.
ನಮ್ಮ ಮೇಡಮ್ ಅವರು ಹೇಳಿದಾರ ಕೇಳಿ ನನಗೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈಗ ನಿಮ್ಗೆ ಯಾರು ಸಿಕ್ಕಿಲ್ಲ ಕೈಗೆ? ಏನ್ ರವಿ, ನಿಮ್ಗೆಲ್ಲ ಸಿಗ್ತೀನಿ, ನಾನು ಸಿಕ್ಕಲ್ವರಪ್ಪ?
ಸರ್, ನಮಗೆ ತುಂಬ ಅದೇ ಸರ್, ಎಲ್ಲ ಮೀಟಿಂಗ್ಗಳು ಇರ್ತವೆ, ಎಲ್ಲ ಹೋಗಿದ್ರು ನಮ್ಮ ತುಂಬ ಫ್ರೀ ಟೈಮಲ್ಲಿ ನಮ್ಮ ತಾವು ಸಿಗ್ಲಿಲ್ಲ ಸರ್ ನಮಗೆ.
ಅಲ್ಲಪ್ಪ ತಹಸೀಲ್ದಾರ್ರೆ, ಈ ಎಲ್ಲ ಅಧಿಕಾರಿ ದಿನ ಬಂದು ಮೀಟ್ ಮಾಡ್ತಾರೆ, ಮಾಡಲ್ವಾ ನೀವೆಲ್ಲ?
ಹಾಂ, ನಾನು ಸಿಗಲ್ಲ ನಿಮಗೆ? ನಿಂಗೆ ಸಿಗಲ್ವೇನಮ್ಮ? ಮತ್ತೆ ನೋಡಪ್ಪ, ನಾನು ಬಂಗಾರಪೇಟೆಲ್ಲೇ ಮನೆ ಇರ್ತಕ್ಕಂಥವನು, ಬಂಗಾರಪೇಟೆಯಲ್ಲಿ ಆಫೀಸು, ನನ್ನ ಬೆಂಗಳೂರಲ್ಲಿ ಮನೆ ಇಲ್ಲ, ನನ್ನ ಬೆಂಗಳೂರಲ್ಲಿ ಏನು ವ್ಯವಹಾರ ಇಲ್ಲ. ರಾತ್ರಿ ಹನ್ನೆರಡಕ್ಕೆ ಮನೆಗೆ ಬರ್ತೀನಿ. ನಿನ್ನ ಜವಾಬ್ದಾರಿ ಬೇಕಪ್ಪ. ಅದು ಸರಿ, ಜಯಂತಿ ಮಾಡಬೇಕು, ಯಾವತ್ತು ಡೇಟ್ ಕೊಡ್ತೀರಾ? ಲೆಟರ್ ಕನ್ಸ್ಪೈರ್ ಮಾಡೋದಕ್ಕೆ ನನಗಿಂತ ಸುಪೀರಿಯರ್ ಅಲ್ಲ ನೀನು. ಸಿ, you are subordinate. ಅಂದರೆ ಎಮ್ ಎಲ್ ಎ ಕೆಳಗಡೆ ಅಧಿಕಾರಿಗಳು ಕೆಲಸ ಮಾಡ್ತಾರೆ. ಇಲ್ಲಿ ಲೆಟರ್ ಯಾರು ಮಾಡೋದು? ನಾವು ಯಾರೋ ನಮ್ಮ ಹೈಯರ್ ಆಫೀಸರ್ಸ್ಗೆ ಒಂದು ಟಿಪ್ಪಿಗೆ ಹೋಗ್ಬಿಟ್ಟು ಮಾಡ್ರಿ ಅಂತ ಹೇಳ್ತೀವಿ, ಅದು ಮಾಡ್ತಕ್ಕಂಥದ್ದು. ಆದರೆ ನೀನು ಒಂದು ನಿಮಿಷ ತಗೋ, ಯಾವತ್ತು ಮಾಡಿದ್ಯಾ ಕಾಲ್ ಲಿಸ್ಟ್?
ಫೋನೇ ಎತ್ತಲ್ಲ ಸರ್ ನಾನು. ಇದೆ ಸರ್, ರೆಕಾರ್ಡ್ ಕೊಟ್ಟಿದ್ದೀನಿ.
ತೆಗಿ ತೆಗಿ, ಈಗ ತೆಗಿ, ಈಗ ತೆಗಿ, ಯಾವತ್ತು ಇದು ಮಾಡಿದ್ಯಾ ಅಂತ. ನೀನು ಡಯಲ್ ಮಾಡೋ ಬರ್ಬೇಕಲ್ಲ, ತೆಗಿ. ಅದಕ್ಕೆ ಇಲ್ಲಿ ಇವತ್ತು ಎಕ್ಸ್ಟ್ರಾ ಚೇರ್ಸ್ ಹಾಕಿ ಇಲ್ಲಿ ಮಾಡಿದ್ದು. ಜವಾಬ್ದಾರಿ ಲೆಟರ್ ಹಾಕಿದ್ರೆ ಅಷ್ಟು ಮಾತ್ರ ಸರಿ ಆಗೋದಿಲ್ಲಪ್ಪ. ಜವಾಬ್ದಾರಿ ತಗೊಂಡು ನೀನು ವಾಲಂಟಿಯರ್ ಎಲ್ಲ ಹೇಳಿ ನಮಗೂ ಡಿಸ್ಕಸ್ ಮಾಡಿ ಮಾಹಿತಿ ಕಳಿಸ್ಬೇಕು. ಯಾವತ್ತು ಮಾಡಿ ತೋರಿಸ್ಕೊಡ್ಬಾರ್ದು.
ನಾನು ಪ್ರತಿದಿನ ಇಲ್ಲೇ ಇರ್ತೀನಣ್ಣ, ನನಗೇನ ಇರ್ತೀರ.
ಈಗ ನೀನು ಭಾಳ ಇದು ಡೇಟು ಇಂಟೆಲಿಜೆನ್ಸ್ ನನಗೆ ಗೊತ್ತಿದೆ, ಆದರೆ ತಪ್ಪು ಮಾಹಿತಿ ಕೊಡಬೇಡ. ಹೇಳು, ತೋರಿಸು, ಆಯ್ತು ತೋರಿಸು.
ಸರ್ ನಾನು
ಒಂದು ಕೆಲಸ ಮಾಡು, ಮೀಡಿಯಾ ಇದೆ, ತೋರಿಸ್ತೀನಿ. ಹದಿನೈದು ದಿವಸದಲ್ಲಿ ನನಗೆ ಒಂದು ಕಾಲ್ ಮಾಡಿದ್ರೆ ತೋರಿಸು.
ಇಲ್ಲ ಸರ್, ಈಗಲ್ಲ ಸರ್, ಫಸ್ಟಿಂದಲೂ ನಾನು ಇಲ್ಲಿ ಬಂಗಾರಪೇಟೆ ಬಂದಾಗಿಂದ ನಾನು ಯಾವಾಗ ಫೋನ್ ಮಾಡಿದ್ರು ತಗೋ ಎತ್ತಲ್ಲ.
ರೇ ನನಗೆ ಕೇಳ್ರಿ, ಬಂಗಾರಪೇಟೆ ಬಂದಂಗ ಸುಳ್ಳೆಲ್ಲ ಹೇಳಕ್ ಹೋಗ್ಬೇಡ. ಹಂಗಲ್ಲ, ಹೊಸನೇ ಅಧಿಕಾರಿ ನಾನು ಹನ್ನೆರಡು ವರ್ಷದಲ್ಲಿ. ಏ ಹೇಳ್ರಪ್ಪ, ಓದ್ ಹೇಳಿದ್ರೆ ನಾನು ಹದಿನೈದು ದಿವಸದಲ್ಲಿ ಈ ವಿಚಾರಕ್ಕೆ ಅಂಬೇಡ್ಕರ್ ಜಯಂತಿ ವಿಚಾರ ಮಾತಾಡಲಿಕ್ಕೆ ಯಾವತ್ತು ಫೋನ್ ಮಾಡಿ ತೋರ್ಸಪ್ಪ, ತೋರಿಸು. ನಿಮ್ಮ ಇಂತಕ ಮಾಡಿದ್ದೀನಿ ಸರ್, ತೆಗ್ದಿಲ್ಲ ಅಂತ ಹೇಳಿ ಸಂತೋಷ ಪಡ್ತೀನಿ. ತೋರಿಸು, ಯಾವತ್ತು ಮಾಡಿದ್ದೀನಿ ಸರ್, ರಿಸೀವ್ ಮಾಡಲ್ಲ ನಾನು ಫೋನ್ ಒಂದು ತೋರಿಸು. ಇಲ್ಲೊಂದು ಮೆಸೇಜ್ ಹಾಕಿ, ರಿಸೀವ್ ಮಾಡಲ್ಲ ತಾನೆ ಮೆಸೇಜ್ ಹಾಕ್ಬೇಕಾಗಿತ್ತು. ಏನು ವ್ಯಾಟ್ಸಪ್ಗಳಿದೆ, ಅದೆಲ್ಲ ಇದೆಯಲ್ಲಪ್ಪ, ಟ್ವಿಟ್ರು ಗಿಟ್ರೆಲ್ಲ ಇದೆಯಲ್ಲ, ಆಗ್ಬೇಕಾಗಿತ್ತು. ಏನಂತ ಈ ಥರ ಈ regarding regarding this Ambedkar Jayanti I have got issue discuss when you are available ಕೇಳಬೇಕಾಗಿತ್ತು.
ಉದ್ದೇಶಪೂರ್ವಕ ಹೇಳ್ಬಾರ್ದು ಅಂತ ಹೇಳಿಲ್ಲ ಅಷ್ಟೇ ಇದು.
ಅದಕ್ಕೇನಂತೆ, ಅದು ತಪ್ಪೇನಿದೆ ಅದಕ್ಕೆ ಕೇಳೋದಕ್ಕೆ? ಹ್ಞೂ ಬರ್ಕೋತಾರಪ್ಪ ಬೇಕಲ್ಲ ಇವರೆಲ್ಲ ಬಂದು ಟಿ ಪಿ ಎಸ್ ಬೈ ಅಲ್ಲಿವಲ್ಲ ಎಷ್ಟು ಜನ ಆಗುತ್ತಾ? ಟಿ ಪಿ ಎಸ್ ಅಲ್ಲಿ ಎಷ್ಟು ಜನ ಆಗುತ್ತಾ? ಲಾಸ್ಟ್ ಟೈಮ್ ಬರೋದು ಎಷ್ಟು ಜನ ಬಂದಿದ್ರು ಅಂತ ಮತ್ತೆ ಏನೋ ಕಸ್ಪಟ್ is ನೋಡಿ ಡಿಫರೆಂಟ್. ಸೌಜನ್ಯ ಅಧ್ಯಕ್ಷರೇ ಹಿಂಗೆ ಮಾ ಮೀಟಿಂಗ್ ಅಂತ ಅಂತ.
ಒಂದು ನಿಮಿಷ ಬೆಳಿಗ್ಗೆ
ಆ ಮಕ್ಕಳು ಕಂಪಲ್ಸರಿ ಬಂದು ಭಾಗವಹಿಸಬೇಕು. ಅದನ್ನು ನೀವು ಎಚ್ ಎಂ ಗಳನ್ನ ಆ ಪ್ರಿನ್ಸಿಪಾಲ್ನ ಕರೆದು ಮೀಟಿಂಗ್ ಮಾಡಿ ಕಂಪಲ್ಸರಿಯಾಗಿ ಭಾಗವಹಿಸುವಂತ ಮಾಡಬೇಕು. ಎರಡನೇದು, ಇವತ್ತು ಹನ್ನೊಂದು ಹನ್ನೆರಡು ರಜೆ ಇರೋದ್ರಿಂದ ನೀವು ರಜಾ ಕೊಡದಿದ್ರು ರಜಾನೇ, ಸರ್ಕಾರಿ ಕಾನೂನು ಹತ್ತು ಅಂತಿದ್ರು ಕೂಡ ಹೆಚ್ಚಿಗೆ ಕೆಲಸ ಮಾಡಿದ್ರೆ ಯಾರು ಬೇಡ ಅನ್ನೋದಿಲ್ಲ ಅಂತಾರ ಏನೋ ಮುನ್ರಾಜು ಅಲ್ವಾ? ಹಾಗಾಗಿ ನೀವು ಆ ಕಾಲೇಜುಗಳಲ್ಲಿ ಅಲ್ಲಿ ಹದಿನಾಲ್ಕನೇ ತಾರೀಕು ಕಂಪಲ್ಸರಿ ಮಕ್ಕಳೊಟ್ಟಿಗೆ ಎಂಟೂವರೆ ಗಂಟೆಗೆ ಮುಗಿಸಿ ಸಾಧ್ಯ ಆದಷ್ಟು ಕೂಡ ನಿಮ್ಮ ಎಲ್ಲ ಟೀಚರ್ಸು ಕಂಪಲ್ಸರಿಯಾಗಿ ಈ ಒಂದು ಅಂಬೇಡ್ಕರ್ ಜಯಂತಿಯಲ್ಲಿ ಭಾಗವಹಿಸಬೇಕು. ಅದನ್ನು ನೀವು ಯಾವ ರೀತಿ ನೋಟಿಸ್ ಕೊಡ್ತೀರೋ, ಮೆಮೊ ಹಾಕ್ತೀರೋ ನಿಮಗೆ ಸಂಬಂಧಪಟ್ಟಿದ್ದು. ಈ ಟೀಮ್ ಇದ್ದೇ ಇದೆ ಕೊಡ್ತೀವಿ, ಅವ್ರಿಗೆ ಕೊಡ್ತೀವಿ. ಎಲ್ಲಪ್ಪ ಮಾರುತಿ ಟೀಮ್ ಪಾಠ ಮಾಡಕಟ್ಟಲ್ಲ ಆ ಇಲ್ಲೇ ಇದ್ದಾರೆ ಇದ್ದಾರೆ ಇಬ್ಬರು. ಸೊ ನಿಮಗೆ ಕಾರ್ಯಕ್ರಮದಲ್ಲಿ ಅದನ್ನ ಹಾಡುಗಳು ಆಡಲಿಕ್ಕೆ ನಿಮಗೆ ಎಲ್ಲಪ್ಪ ಮಾರುತಿ ಟೀಮ್ಗೆ ಎರಡು ಟೀಮ್ ಸೇರಿಸಿ ಕಂಬೈನ್ ಮಾಡಿ ಒಳ್ಳೊಳ್ಳೆ ಹಾಡು ಹಾಡಿ ಅಂತೇಳಿ ಒಳ್ಳೆ ಮೈಕ್ ಕೊಡ್ತೀವಿ. ಸಮಾಧಾನದ ಬಹುಮಾನ ಕೊಡ್ತೀವಿ. ಮೂರು ಸ್ತಬ್ಧಚಿತ್ರಗಳಿಗೆ, ಮೂರು ಲೈಟಿಂಗ್ಗೆ ವಿಶೇಷ ಬಹುಮಾನಗಳನ್ನು ಕೂಡ ಘೋಷಣೆ ಮಾಡ್ತೀವಿ. ಆ ಎಲ್ಲ ಸ್ಪಾನ್ಸರ್ ಮಾಡಬೇಕಲ್ಲ ಅಲಂಕಾರಕ್ಕೆ, ಆಮೇಲೆ ಸ್ತಬ್ಧಚಿತ್ರಗಳಿಗೆ, ಆ ಉತ್ತಮವಾಗಿರುವಂತಹ ಸಾಧಕರಿಗೆ ಒಟ್ಟು ಮೂವತ್ತು ಪ್ಲಸ್ ಹತ್ತು ನಲವತ್ತು ಇದನ್ನು ಅವ್ರು ಕೊಡಿಸ್ತಾರೆ. ಬರ್ಕೊಂಡ್ಬಿಡ್ರಿ, ಯಾರು ಬರ್ತಾರೆ ಬರ್ಕೊಳ್ಳಿ.
ಗುರು ನಲ್ವತ್ತು ಗುರು.
ಆಯ್ತಲ್ಲ, ಮಾಡಬೇಕು. ಅದನ್ನು ನಾವು ಡಿವೈಡ್ ಮಾಡಿಕೊಡ್ತೀವಿ. ದೊಡ್ಡ ವೇದಿಕೆ ಹಾಕಬೇಕು. ಸಮಾರಂಭದಲ್ಲಿ ಎಲ್ಲರೂ ಕೂಡ ಬಂದು ಭಾಗವಹಿಸಬೇಕು.
ಅಲ್ಲಿ ಹಾಕಿದ್ರೇನೆ ಜನ ಸೇರಿಸ್ರೇನೆ ಇವಾಗ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ಇವಾಗ ಆಗ್ತಾ ಇರೋದಲ್ಲಿ ಏನ್ ಸೆಂಟ್ರು, ಅದರಿಂದ ಅಲ್ಲೇ ಮಾಡೋದು ಒಳ್ಳೇದು ಅನ್ಸುತ್ತೆ ನನಗೆ.
ಓಕೆ, ಅದನ್ನ ಆಮೇಲೆ ಈ ಒಂದು ಆಹ್ವಾನ ಪತ್ರಿಕೆಗಳನ್ನ ಸಮಾಜ ಕಲ್ಯಾಣ ಯಾರು ಬರ್ತಾರೆ ಅವ್ರಿಗೆ ಅನೌನ್ಸ್ ಮಾಡಿ ಬರ್ತಕ್ಕಂಥ ಒಂದು ತಂಡಕ್ಕೆ ಒಂದು ಗ್ರಾಮದಲ್ಲಿ ಹತ್ತು ತಂಡ ಬರ್ಕೊಡೋದಿಲ್ಲ, ಒಂದು ಗ್ರಾಮದಲ್ಲಿ ಒಂದು ತಂಡಕ್ಕೆ ಹತ್ತು ಸಾವಿರ ರೂಪಾಯಿಗಳನ್ನ ಕೈಯಿಂದ ಕೊಡ್ತೇನೆ. ಆಮೇಲೆ ಕಳೆದ ಬಾರಿ ಏನಾಗೋಯ್ತು ಅಂದ್ರೆ ನಾವು ನಾಲ್ಕು ಮಾಡ್ಕೊಂಡು ಬಂದಿದ್ದು ನಾಲ್ಕು ಬರೆಸ್ತಾರೆ, ಹಂಗೆ ಕೊಡೋದಿಲ್ಲ. ಒಂದು ಗ್ರಾಮಕ್ಕೆ ಒಂದೇ.
ಯಾರು ಬಂದ್ರೆ ಅವ್ರಿಗೆ
ಅವ್ರಿಗೆ
ಪ್ಲಸ್ ಜನ ಇರ್ಬೇಕು.
ಜನ ಇರಬೇಕು. ಕಡಿಮೆ ಏನ್ ಮಾಡ್ಬಿಟ್ರು, ದೂರಿಂದ ನಾಲ್ಕು ಮನೆ ನಾಲ್ಕು ಬರ್ಸೋದು, ಆಮೇಲೆ ಜನ ಇರಲ್ಲ, ಜಗಳ ಮಾಡೋದು. ಹಂಗಾಗ್ಬಾರ್ದು. ನೀವು ಯಾರು ಮುಖಂಡರು ಹೋಗ್ತೀರಿ, ಆ, ನೀವು ರಾಮಪ್ಪ మీరు ఎవరు పోతారో ఒక ఊరికి ఒకటే ఎక్స్ట్రా చేసుకుంటే వాళ్ళ ಖುಷಿ. దుడ్లు. ಒಂದು ಗ್ರಾಮಕ್ಕೆ ಇಲ್ಲಿ ಟೌನಲ್ಲಿ ಅಷ್ಟೇನೆ, ಒಂದು ಏರಿಯಾಗೆ ಒಂದು ಯಾರು ಮಾಡಿಸ್ತೀವಿ ಆಗ್ಬೋದಲ್ಲ? ಆ? ಎಷ್ಟು ವ್ಯವಸ್ಥೆಗಳನ್ನು ಮಾಡೋಣ.
ಟಾರ್ಪು ಬಂಟಿಂಗ್.
ಶಾರ್ಪ್ ಬಂಟಿಂಗ್ಸು ಮಾಡ್ಸೋಣ.
ಒಂದ್ ಎರಡು ಲಕ್ಷ ರೂಪಾಯಿ ಕೊಟ್ಟು ಕಲಾ ತಂಡಗಳೆಲ್ಲ ನಾನು ಕರೆಸ್ತೀನಿ.
Thank you. ಅವರಿಗೆ ನೀರು, ಮಜ್ಜಿಗೆ, ಪಾನಕ, ಕೋಸಂಬರಿ, ಊಟ ಸುಮಾರು ಹತ್ತು ಕಡೆ ವ್ಯವಸ್ಥೆ ಇರ್ತದೆ. ದಯಮಾಡಿ ಎಲ್ಲ ನಿಮ್ಮ ಫಾಲೋವರ್ಸ್ ಕರ್ಕೊಂಡ್ಬಂದು ಭಾಗವಹಿಸಬೇಕು. ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಇದು ಒಂದು ಜಾತಿಗೆ ಒಂದು ಪಂಗಡಕ್ಕೆ ಸೀಮಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲದೆ ಇರೋದ್ರಿಂದ ಎಲ್ಲ ಜಾತಿಗಳ ಮುಖಂಡರಲ್ಲಿ ಮನವಿ ಮಾಡ್ತೇನೆ. ಆ ಎಲ್ಲ ಜಾತಿಗಳ ಸಂಘದ ಅಧ್ಯಕ್ಷರಿಗೂ ಮನವಿ ಮಾಡ್ತೇನೆ. ಶ್ರೀರವರು ತಡವಾಗಿ ಬಂದಿದ್ದಾರೆ. ಶ್ರೀರವರೇ, ನಿಮ್ಮ ಸಮುದಾಯದಿಂದ ಕೂಡ ನೀವು ಒಂದು ಪಲ್ಲಕ್ಕಿಯನ್ನ ತಂದು ಸಮುದಾಯದ ಎಲ್ಲ ಮುಖಂಡರು ಕೂಡ ನಮ್ಮೊಟ್ಟಿಗೆ ಭಾಗವಹಿಸಬೇಕು. ಎಲ್ಲರಿಗೂ ಕಂಪಲ್ಸರಿ ನಿಮ್ಮ ಸಮುದಾಯದಲ್ಲಿ ನೀವು ಎಲ್ಲರಿಗೂ ಅವರೇ ಸಮುದಾಯದ ಟ್ಯಾಬ್ಲು ಪ್ಲಸ್.